PAALAR SARATHI digital ಸುದ್ದಿ ಮಾಧ್ಯಮಕ್ಕೆ ಸ್ವಾಗತ.
ಆವತ್ತಿಂದ ಆನ್ಲೈನ್ ಮೀಟಿಂಗ್ಸ್ ನಡೀತಿದೆ. ಆವತ್ತಿಂದಾನು ಏನ್ ರೆಸಲ್ಯೂಷನ್ಸ್ ಮಾಡಿದ್ರು ಅಧ್ಯಕ್ಷರದ್ದು ಡಿಜಿಟಲಿ ಸೈನ್ಡ್ ಆಗಿರುತ್ತೆ. ಯಾಕೆಂದ್ರೆ ನಾವು ಡಾಂಗಲ್ ಕೊಡ್ತೀವಿ, ಡಿಜಿಟಲಿ ಸೈನ್ಡ್ ಆಗಿರುತ್ತೆ. ಮೆಂಬರ್ಸ್ ಎಲ್ಲ ಅದಕ್ಕೆ ಒಪ್ಪಿರೋರು ಒಪ್ಪಿದೆ ಅಂತ ಕಾಲಮ್ ನಂಬರ್ 1, 2, 3, 4 ಏನ್ ಪ್ಯಾರಾಗ್ರಾಫ್ಸ್ ಇರುತ್ತೆ, ಏನ್ ರೆಸಲ್ಯೂಷನ್ಸ್ ಮಾಡಿರ್ತೀವಿ, ಸ್ಟೆಪ್ ಬೈ ಸ್ಟೆಪ್ ಯಾವುದೇ ಒಂದು ಸಬ್ಜೆಕ್ಟ್ ತಗೊಂಡಾಗ ಅದ್ರದ್ದು ಏನ್ ಒಪ್ಪಿಗೆ ಇದೆ, ಒಪ್ಪಿಗೆ ಇಲ್ಲ, ಮೆಂಬರ್ಸ್ ಯಾರ್ಯಾರು ಒಪ್ಕೊಂಡಿದ್ದಾರೆ, ಅದು ಒಪ್ಪಿಗೆ ಪಡೆದಿದೆ ಅಂತ ಬರುತ್ತೆ. ಅದ್ರಲ್ಲೇ ಒಪ್ಪಿಗೆ ಕೊಟ್ಟಿಲ್ದಿರೋದು ಅದು ಒಪ್ಪಿಗೆ ಇಲ್ಲ ಅಂತ ಬರುತ್ತೆ. ಈ ರೀತಿ ರೆಸಲ್ಯೂಷನ್ಸ್ ನಡೆಯುವಂಥದ್ದು. ಅದ್ರಲ್ಲಿ ಯಾವುದೇ ಕಾರಣಕ್ಕೂ PDO signature ಬರೋದಿಲ್ಲ. ಚೇರ್ಮನ್ ಮಾಡೋ ಅಂತದ್ದು. ಚೇರ್ಮನ್ ಇವಾಗ ಆನ್ಲೈನ್ ಇರೋದಕ್ಕೆ ಡಿಜಿಟಲಿ ಸಿಗ್ನೇಚರ್ ಇರುತ್ತೆ. ಇದಕ್ಕೆ ಬಿಫೋರ್ ಇದ್ದವ್ರದ್ದು ಮ್ಯಾನ್ಯುವಲ್ ಅಲ್ಲಿ ಸಿಗ್ನೇಚರ್ಸ್ ಇರುತ್ತೆ. ಈ ಹಿಂದೆ ಇವಾಗ ಏನ್ ನಿಮ್ಗೆಲ್ಲ ಡೌಟ್ಸ್ ಇದೆ, ರೆಸಲ್ಯೂಷನ್ ಆಗಿದೆ ಅಂತ, ಅದ್ರಲ್ಲಿ ಯಾರ್ದೇ ಆಗ್ಲಿ ಇದ್ರಲ್ಲಿ ಸೈನ್ ಇಲ್ಲ. ಅಧ್ಯಕ್ಷರದ್ದು ಇರ್ಬೋದು, ಮೆಂಬರ್ಸ್ ಇರ್ಬೋದು, ಯಾರ್ದು ಸೈನ್ ಇಲ್ಲ. ಇವಾಗ ನಾವ್ ಇವಾಗ ತೆಗೆದು ನೋಡಿದಾಗ ಯಾರ್ದು ಸೈನ್ ಇಲ್ಲ. ಏನ್ ಮಂಜಣ್ಣ ಹೇಳ್ತಾರೆ ಡೇಟ್ ಕರೆಕ್ಟ್, ನಾನು ಚೆಕ್ ಮಾಡಿದೆ. 7/12/2022 ರೆಸಲ್ಯೂಷನ್ ಕರೆಕ್ಟ್ ಅದು ಬರ್ದಿದ್ದಾರೆ ಬುಕ್ ಅಲ್ಲಿ. ಇನ್ಕ್ಲೂಡಿಂಗ್ ಅಧ್ಯಕ್ಷರದ್ದು ಕೂಡ, ಅವಾಗ ಮಮತಾ ಗಣೇಶ್ ಅವ್ರ ಅಧ್ಯಕ್ಷರಿದ್ರು, ಅವ್ರದ್ದು ಸಹ ಸೈನ್ ಇಲ್ಲ ಅದ್ರಲ್ಲೇನು.
ಅಲ್ಲ, ಇದರಲ್ಲಿ ಅಧ್ಯಕ್ಷರು ಫೈನಲಿ ಸೈನ್ ಆಗಬೇಕು. ಸದಸ್ಯರು ಇದರ ರೆಸಲ್ಯೂಷನ್ ಬುಕ್ ಯಾರು ಸೈನ್ ಮಾಡೋದು?
ಸೈನ್ ಆಗಲ್ಲ. ಅಧ್ಯಕ್ಷರ ಸೈನ್ ಆಗಿರ್ಬೇಕು. ಅಧ್ಯಕ್ಷರದ್ದೇನು ಇದ್ರಲ್ಲಿ ಸೈನ್ ಆಗಿಲ್ಲ, ಎಲ್ಲ blank ಇದೆ.
ಬಟ್ PDO ಮಾಡಿದ್ದಾರೆ.
ಯಾರ್ದು ಇಲ್ಲ ಸರ್.
ಇಲ್ವಾ?
ಯಾರ್ದು ಇಲ್ಲ, ಜಸ್ಟ್ ರೈಟಿಂಗ್ ಅಲ್ಲಿ ಬರ್ದಿದ್ದಾರೆ. ಯಾರ್ದೇ ಸಹ ಸಿಗ್ನೇಚರ್ಸ್ ಇಲ್ಲ ಅದ್ರಲ್ಲಿ.
ಅದರಲ್ಲಿ ಆಗಿನ ಅಧ್ಯಕ್ಷರು ಸಹಿನೂ ಇಲ್ಲ, ಸದಸ್ಯರ ಸಹಿಗಳು ಇಲ್ಲ. ಯಾರೋ ಹೇಳ್ದಂಗೆ ಅವರು PDO Manjunath ಅವರು ಬರೆದಿದ್ದಾರೆ. ಅದನ್ನ ನಾವೆಲ್ಲರೂ ಸೇರಿ ಬಹಿರಂಗವಾಗಿ ಇವಾಗ ಬಹಿಷ್ಕಾರ ಮಾಡಿದೀವಿ. ಆ ರೆಸಲ್ಯೂಷನ್ಗೆ ಇದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಕ್ಯಾನ್ಸಲ್ ಮಾಡಿ, ಈಗ ಆ ರೆಸಲ್ಯೂಷನ್ ನಾವು ಮಾಡೇ ಇಲ್ಲ, ನಮ್ಗೆ ಗೊತ್ತೇ ಇಲ್ಲ ಅಂತ ಹೇಳ್ಬಿಟ್ಟು ಈಗ ಹೊಸದಾಗಿ ರೆಸಲ್ಯೂಷನ್.
ಅಲ್ಲ, ರೆಸಲ್ಯೂಷನ್ನೇ ನಕಲಿ ಮಾಡಿದ್ದಾರೆ ಅವರು.
ನಕಲಿ ಮಾಡಿದ್ದಾರೆ, ನಕಲಿ ಮಾಡಿದ್ದಾರೆ.
ಕೇಸ್ ಹಾಕ್ಬೇಕಲ್ಲ ಅವ್ರ ಮೇಲೆ.
ಕೇಸ್ ಹಾಕ್ತೀವಿ.
ಆಯ್ತು, ಯಾಕೆಂದರೆ ಜನರಲ್ ಆಗಿ
ಹೌದು, ಇವಾಗ ನೋಡಿ ಎಲ್ಲ
ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಳ್ಳಿ ಸಂತೆನೂ ಮುಗಿಯುತ್ತೆ. ಅವ್ರು ಶಿಫ್ಟ್ ಮಾಡಿದ್ರೆ ಶೆಡ್ ಹಾಕೋ ಒಂದು ಕೆಲಸ ಇದೆ. ಶೆಡ್ ಹಾಕಿದ್ರೆ ಅದ್ರ ಕೆಲಸ ಮುಗಿಯುತ್ತೆ, ಅದು ಪೂರ್ಣ ಆಗುತ್ತೆ.
ಅಲ್ಲ, ಅದ್ರ ಜೊತೆಲಿ ಅದ್ರ ಜೊತೆಯಲ್ಲಿ ಇದು ಸ್ವಲ್ಪ ಓಪನ್ ಮಾಡಿಸ್ಬಿಡಿ ಸ್ವಚ್ಛತೆ.
ಹೌದು, ವಾಶ್ರೂಮ್ಸ್ ಓಪನ್ ಆಗುತ್ತೆ.
ಸುಮಾರು ಬೇರೆಯವ್ರು ಕೇಳ್ತಾ ಇದ್ದಾರೆ.
ಹೌದಣ್ಣ, ಇವಾಗ ಹೌದಣ್ಣ, ಹಳ್ಳಿ ಸಂತೆಗೋಸ್ಕರನೇ ಅದ್ ಮಾಡಿರೋದು.
ಬೇರೆ ಸಂಘಟನೆಯವ್ರು ಕೇಳ್ತಾ ಇದ್ದಾರೆ.
ಅದನ್ನು ಓಪನ್ ಆಗತ್ತೆ, ಅದೆರಡೂ ಓಪನ್ ಆಗತ್ತೆ, ಅದೇನ್ ತೊಂದ್ರೆ ಇಲ್ಲ.
ಯಾಕಂದ್ರೆ
ಅಂಗಡಿಗಳದ್ದು ಇರಿ, ಅವ್ರು ಶೇಷಾದ್ರಣ್ಣ ಅವ್ರು ಹೇಳೋದನ್ನ ಕ್ಲಾರಿಟಿ ಕೊಟ್ಬಿಡ್ತೀವಿ ಫಸ್ಟ್. ಇವಾಗ ಅಂಗಡಿಗಳು, ಬಸ್ ಸ್ಟ್ಯಾಂಡ್ ಅಂಗಡಿಗಳು
ಹತ್ರ ಒಂದು ರಿಕ್ವಿಸಿಷನ್ ಕೊಟ್ರು. ಇವಾಗ ನಮ್ಮ ಚೇರ್ಮನ್ ಈ ಮ್ಯಾಟರ್ ಬಂತು. ಮ್ಯಾಟರ್ ಬಂದ್ಮೇಲೆ ಏನ್ ಕೇಳಿದ್ರು ಅಂದ್ರೆ, ಅವರು ಟೆಂಡರು ಮತ್ತೆ ಬಾಡಿಗೆ ಫಿಕ್ಸ್ ಮಾಡೋದಕ್ಕೆ ನಿಮ್ಗೆ ಒಪಿನಿಯನ್ ಕರೆಕ್ಟ್ ಆಗಿದೆ ಅಂತ ಕೇಳಿದ್ರು. We are ready. Tender ಬಿಡ್ರಿ, ನೀವು ಬಾಡಿಗೆ ಫಿಕ್ಸ್ ಮಾಡಿ.
ಎಲ್ಲರೂ ರೆಡಿ.
ಆ ಬಾಡಿಗೆ ಟೆಂಡರ್ ಬಂದಿದ್ದು ಯಾರು ತಿನ್ನೋದಕ್ಕಾಗೋದಿಲ್ಲ. ಅವ್ರ ಒಪಿನಿಯನ್ ಚೆನ್ನಾಗಿದೆ, ಎತ್ಕೊಂಡು ಹೋಗಲ್ಲಿ ಬ್ಯಾಂಕ್ ಅಲ್ಲಿ ಹಾಕ್ತೀವಿ.
ಬ್ಯಾಂಕಲ್ಲಿ
ಆ ಇಂಟ್ರೆಸ್ಟ್ ಅಲ್ಲಿ ಬಂದು ನಾವು ಮಂತ್ಲಿ ಇಂಟ್ರೆಸ್ಟ್ ಅಲ್ಲಿ ಏನೋ ಒಂದು ಮೇಂಟೆನೆನ್ಸ್ ಪಂಚಾಯತಿಗೆ ಆಗ್ತದೆ.
FD, fixed deposit.
ಯಾಕಂದ್ರೆ ಬೇತಮಂಗಲ ಗುಡ್ಸೋರು ಮೂರ್ನಾಲ್ಕು ಜನ ಇರೋದು. ಬೇತಮಂಗಲ 15,000 ಜನ ಮೇಲೆ ಪಾಪ್ಯುಲೇಷನ್. ಅದಕ್ಕೆ ಯೂಸ್ ಆಗ್ತದೆ. We ready. Members ಕೇಳಿರೋದು ಅಷ್ಟೇ ಅವ್ರ ಒಪಿನಿಯನ್. ಈ ತರ ಟೆಂಡರ್ ಬಿಡಕ್ ನಿಮ್ಗೆ ಹೆಂಗೆ ಕರೆಕ್ಟ್ ಆದ್ರು ಟೆಂಡರ್ ಬಿಡಿ, ಬಾಡಿಗೆ ಫಿಕ್ಸ್ ಮಾಡ್ಬೇಕಂದ್ರೆ ಬಿಡ್ರಿ, ಅದ್ರಲ್ಲಿ ಏನ್ ತೊಂದರೆ ಇಲ್ಲ. ಅದ್ ಮಾಡಿ ಇಂಪ್ರೂವ್ ಮಾಡ್ತಾರೆ ಮಾಡಿ.
ಟೆಂಡರ್ ದುಡ್ಡಲ್ಲಿ 1 ರೂಪಾಯಿ ಕೂಡ
ಸಂತೋಷ. ಎತ್ಕೊಳ್ಳೋಂಗಿಲ್ಲ.
ಇದಕ್ಕೆ
ಸುಮ್ಮನೆ ಜನಗಳ ಹತ್ರ ನಾವು ಉಳಿಸ್ಕೊಳ್ಳೋದಾಗೋದಿಲ್ಲ.
ಅದನ್ನ ಫಿಕ್ಸೆಡ್ ಮಾಡ್ತೀವಿ. ಅವ್ರು ಯಾವ 5 ವರ್ಷಕ್ಕೆ ಖಾಲಿ ಮಾಡ್ತಾರೋ ಅದು ಆವತ್ತು ನಾವು ರಿಟರ್ನ್ ಮಾಡಿಸ್ತೀವಿ.
ಅದು ನಾವು ಕಾನೂನು ಪ್ರಕಾರನೇ ಮಾಡೋದು.
ಅದು ಅಧಿಕಾರಿ ಮಾಡ್ತಾರೆ.
ಅದ್ರಲ್ಲಿ ಯಾರು ಒಂದು ಪೈಸೆ ಎತ್ತೋದಕ್ಕಾಗೋದಿಲ್ಲ. ಆ ರೆಕ್ವಿಸಿಷನ್ ಇವ್ರು ಕೂಡ ಕೊಟ್ಟಿದ್ವಿ, ಟೆಂಡರ್ ಬಿಡೋದಕ್ಕೆ ನಮ್ಗೆ ರೂಲ್ಸ್ ಇದೆ ಅಂತ ಇದೆ ಅಂತ ಹೇಳಿದ್ದಾರೆ. ಆ ಪ್ರಕಾರ ಬಿಟ್ಟು ಬರೋ ಟೆಂಡರ್ ಅಮೌಂಟ್ ಅಂತ ಫಿಕ್ಸೆಡ್ ಮಾಡೋದು. ಬಾಡಿಗೆ ಬಂದು 5 ವರ್ಷಕ್ಕೆ 3 ವರ್ಷ ಅದ್ ಹೇಳ್ತಾರೆ, ಅದ್ರ ಮೇಲೆ ಬಂದು ಇದು ಮಾಡ್ತಾರೆ.
ಯಾರ್ದು ಸಹಿ ಇರ್ಲಿಲ್ಲ, ಅಧ್ಯಕ್ಷರ ಸಹಿ ಇರ್ಲಿಲ್ಲ.
ಕೆಜಿಎಫ್ ಗಿಂತ ಜಾಸ್ತಿ ಕಸ ಹಾಕ್ತಾರೆ.
ಆಯ್ತಾ?
ಇಲ್ಲಿ ಮಾರ್ಕೆಟ್ ಇದೆ, ಎಲ್ಲಾನು ಇದೆ, ಆದ್ರೆ ಕಸಗಾರರಿಲ್ಲ, ಕಸ ಕ್ಲೀನ್ ಮಾಡೋರಿಲ್ಲ. ಸೊ ಈ ಒಂದು ಅಮೌಂಟ್, ಡೆವಲಪ್ಮೆಂಟ್ ಅಮೌಂಟ್ ಬಂದ್ರೆ ಅವ್ರಿಗೆ ಕಸಗಾರ ಏನೋ ಒಂದು ಆಗುತ್ತೆ ಅಂತ ನಾವು ಅದನ್ನ ಪೇಮೆಂಟ್ಸ್ಗೋಸ್ಕರ ನಾವು ಅದು ರೆಸಲ್ಯೂಷನ್ಗೆ ಹೇಳಿದ್ವಿ.
ಪೇಮೆಂಟ್ಸ್ಗೆ.
ಬಟ್ ಇದು ಒಳಗೊಳಗೆ ಸೈನ್ ಹಾಕಿದ್ದಾರೆ. ಇದು ಒಳಗೊಳಗೆ ಸೈನ್
ನಮ್ಮ ND Shivaprasad ಅವರು, ಅವರ ಸಂಬಂಧಿಕರು ನಲ್ಲೂರು ಇವರು ಲಕ್ಷ್ಮೀನಾರಾಯಣ ಅವ್ರ ಅಂಗಡಿ ಇತ್ತು. ಆಮೇಲೆ ಇದೇ PDO Manjunath ಅವ್ರು ಕೂತಿದ್ರು. ನಾವು ಸದಸ್ಯರು ಒಂದು ಐದಾರು ಜನ ಇದ್ವಿ, ನಾನು ಅಲ್ಲೇ ಇದ್ವಿ. ಸರ್, ನಾವು ನಮ್ಮನ್ನ ಅಂಗಡಿ ಖಾಲಿ ಮಾಡಿಸ್ಬಿಟ್ಟು ಖಾಲಿ ಮಾಡಿಸಿ ಅಂತ ಹೇಳ್ತಾ ಇದ್ದೀರಲ್ಲ, ನಮ್ ಮತ್ತೆ ಅಂಗಡಿ ಕೊಡಿ ಸರ್ ಅಂತ ಹೇಳಿದ್ರೆ, ನಿಮ್ಗೇನ ನಾವೇನಾದ್ರು ಮೊದಲು ಯಾರಾದ್ರೂ ಬರ್ದು ಕೊಟ್ಟಿದಾರ, ನಿಮ್ಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದ್ ವರ್ಷ ಟೈಮ್ ಇರ್ತದೆ ಒಂದ್ ಅಂಗಡಿಗೆ. ಒಂದ್ ವರ್ಷ ಆದ್ಮೇಲೆ ನೀವು ಖಾಲಿ ಮಾಡ್ಬೇಕಾಗತ್ತೆ. ಆಯ್ತು, ಇಷ್ಟು ವರ್ಷ ಇದ್ದೀರಿ, ಈಗ ಹೊಸದಾಗಿ ಬಿಲ್ಡಿಂಗ್ ಕಟ್ಟಬೇಕು, ಬಿಲ್ಡಿಂಗ್ ಕಟ್ಟಿ ಬಹಿರಂಗ ಹರಾಜು ಕೊಡ್ತೀವಿ, ಅದ್ರ ನೀವೇ ತಗೊಳ್ಳಿ ಅಂತ ಹೇಳಿದ್ರು. ಇಲ್ಲ, ನಾವು ಹಂಗ್ ಮಾಡ್ತೀವಿ, ಕೋರ್ಟ್ಗೆ ಹೋಗ್ತೀವಿ ಅಂದ್ರು. ನೀವು ಎಲ್ಲನೂ ಹೋಗ್ರಿ, ನೀವೆಲ್ಲನೂ ಹೋಗ್ರಿ, ನಾವು ಖಾಲಿ ಮಾಡ್ಸೋದೇ ಅಂತ ಹೇಳ್ಬಿಟ್ಟು ಇದೇ PDO Manjunath ಹೇಳ್ಬಿಟ್ಟು, ಈಗ ಅದೇ PDO Manjunath ಮೂರ್ ಜನಕ್ಕೆ ಮಾತ್ರ ಹೆಂಗ ರಿಸರ್ವೇಶನ್ ಮಾಡ್ತಾರೆ ಅಂಗಡಿಗಳು?
ಇವಾಗ ಇಲ್ಲಿ ಒಪಿನಿಯನ್.
ನಿಧಿ ಒಂದರಿಂದ ಏನ್ ತೆರಿಗೆ ವಸೂಲಾಗತ್ತೆ ನಮ್ಗೆ, ಆ ಒಂದು ದುಡ್ಡಿನಲ್ಲಿ ಫೌಂಡೇಶನ್ ಮಾಡ್ತಿರ್ತಂತದ್ದು. ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಬಂದು ಮೇಡಮ್ ಶಾಸಕರ ರೂಪಕಲಾ ಮೇಡಮ್ ಅವ್ರ ಶಾಸಕರ ಅನುದಾನದಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇರುವಂತದ್ದು ಸರ್.
ಅಲ್ಲ, ಅದು ಇದು ಪಾಯ ಇದೆಯಲ್ಲ, ಪಾಯವರೆಗೂ ನಿಮ್ಮದು. ಎಷ್ಟು ಅಮೌಂಟ್ ಅದು?
ಸರ್, 11,30,000.
ಹಾಂ, ನಿಮ್ಮದು ಅಷ್ಟೇ ಕೊಡೋದು ನೀವು?
ಎಸ್ಟಿಮೇಷನ್ ಅಮೌಂಟ್, ಎಸ್ಟಿಮೇಟೆಡ್ ಕಾಸ್ಟ್. ಹೌದೌದು, 14 ಲಕ್ಷ ಎಸ್ಟಿಮೇಟೆಡ್ ಕಾಸ್ಟ್.
GST.
Measurement ಮಾಡಿ ಎಲ್ಲ ಮಾಡಿದ್ರೆ 11 ಲಕ್ಷ ಚಿಲ್ಲರೆನೆ, ಇನ್ಕ್ಲೂಡಿಂಗ್ GST ಸೇರಿ 11 ಲಕ್ಷ ಚಿಲ್ಲರೆ ಬರುತ್ತೆ ಅಷ್ಟೇ.
ಈಗ ಎಸ್ಟಿಮೇಟ್ ಎಷ್ಟಕ್ಕಾಗಿದೆ ಇದು?
14 ಲಕ್ಷದ ಎಸ್ಟಿಮೇಟ್.
ಇದಲ್ಲ, ಟೋಟ್ಲು?
ಇಲ್ಲ ಸರ್.
Total building.
ಬಂದು DPR ಬಂದು ಮೇಡಮ್ ಅವ್ರು ಮಾಡಿಸಿರುವಂತದ್ದು ಸರ್. ಅದೊಂದು 36 ಲಕ್ಷದ DPR ಇರುತ್ತೆ.
36 ಅಂದಾಜು.
ಅಂದಾಜು ಮೊತ್ತ.
ನೀವು ಮಾಡ್ಕೊಂಡಿರೋದು?
ಅಲ್ಲ ಅಲ್ಲ, ಅವರೇ ಇಲಾಖೆಯವರು ಮಾಡಿರೋ.
ನಮ್ಗೆ ಬರಲ್ಲ.
ಯಾವ ಡಿಪಾರ್ಟ್ಮೆಂಟು?
PRD.
ಒಟ್ಟು ಈಗ ಸದ್ಯಕ್ಕೆ 10 ಅಂಗಡಿನಾ?
ಐದು ಅಂಗಡಿ ಸರ್.
ಐದು ಅಂಗಡಿಗೆ 36 ಲಕ್ಷ.
ಹೌದೌದು.
36ಅಲ್ಲ, ಕೆಳಗಡೆ ನಮ್ದು 11 ಚಿಲ್ಲರೆ.
ಅಲ್ಲ, ಅದು ಪಾಯ ಈಗ 11, ಪಾಯ ಮಾತ್ರ 11 ಲಕ್ಷ ಇವ್ರು ಹೇಳ್ತಾರೆ.
ಹೌದು.
ಅಂಗಡಿಗಳ ವಿಷಯಕ್ಕೆ ಬರ್ತೀನಿ ಸರ್.
ಡಿಸ್ಕಷನ್ ಆಗಿಲ್ಲ, ಇನ್ನೂ ಪೆಂಡಿಂಗ್ ಇದೆ.
ಅಲ್ಲ, ಅಂಗಡಿ ವಿಷಯಕ್ಕೆ ಬರ್ತೀವಿ. ಶಾಸಕರ ಅನುದಾನದಲ್ಲಿ ಓಲ್ಡ್ ಮೆಡ್ರಾಸ್ ರೋಡ್ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹಳೆ ಗ್ರಾಮ ಪಂಚಾಯತಿಯನ್ನು ನಾವು ಅದನ್ನ ಕೆಡವಿಸಿ, ಇದು ಪಂಚಾಯತಿಯಲ್ಲಿ ರೆಸಲ್ಯೂಷನ್ ಮಾಡಿ ಅದನ್ನ ತೆರವುಗೊಳಿಸಿದ್ವಿ. ಅದ್ರ ಪ್ರಕಾರ ಅದ್ರೆಲ್ಲರ ಅಂಗಡಿಗಳೆಲ್ಲನೂ ಯಾವಾಗೋ ಯಾವ ಕಾಲದಲ್ಲೋ ಸೇರಿರೋದು 100 ರೂಪಾಯಿ, 150 ರೂಪಾಯಿ ಬಾಡಿಗೆಗಳು. ಮತ್ತೆ ಹೊಸದಾಗಿ ಕಟ್ಟಿಬಿಟ್ಟು, ಹೊಸದಾಗಿ ಆಕ್ಷನ್ ಬಿಟ್ಟು ಪಂಚಾಯತಿಗೆ ಅಭಿವೃದ್ಧಿಗೆ ಸೋರ್ಸ್ ಬರಲಿ ಅಂತ ಹೇಳ್ಬಿಟ್ಟು ನಾವು ಇವಾಗ ಅಂಗಡಿಗಳು ಕಟ್ತಾ ಇದೀವಿ.
ಅದು ರಿಸರ್ವೇಷನ್ ಆಗಿದೆಯಾ?
ರೆಸಲ್ಯೂಷನ್ ಆಗಿದೆ. ಅಂದ್ರೆ ಅದ್ರಲ್ಲಿ ಇರೋರು ನಾವು ಕೊಡ್ತೀವಿ ಅಂತ ಎಲ್ಲೂ
ಏನಿಲ್ಲ, ಅಲ್ಲಲ್ಲ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿ ಅದನ್ನ ಹರಾಜು ಹಾಕಿ ಅದು ಅಭಿವೃದ್ಧಿಗೆ, ಪಂಚಾಯತಿ ಅಭಿವೃದ್ಧಿಗೆ
ಅಂತ ಹೇಳ್ಬಿಟ್ಟು ನಾವು ರೆಸಲ್ಯೂಷನ್ಗೆ ಮಾಡಿದ್ವಿ. ನಮ್ಮ PDO Manjunath sir ಅವರು ಒಂದು ಕೆಲಸ ಮಾಡಿದ್ದಾರೆ. ನಾನು ಹೆಸರು ಕೂಡ ಹೇಳ್ಬಿಡ್ತೀನಿ. PDO Manjunath sir ಅವರು ಇದು ಮಾಡಿದ್ದಾರೆ. 7/12/2022ರಲ್ಲಿ ರೆಸಲ್ಯೂಷನ್ ಮಾಡ್ಕೊಂಡಿದ್ದಾರೆ. ಎಲ್ಲಾ ಸದಸ್ಯರು ಒಪ್ಪಿದ್ದಾರೆ, ಅಲ್ಲಿ ಮೂರು ಜನಕ್ಕೆ ಅಂಗಡಿ ಕೊಡಬೇಕು ಅಂತ. ನಾವ್ ಹೇಳ್ತಾ ಇದ್ವಿ, ಯಾವ ಸದಸ್ಯರು
ತಾನೇ ನಮ್ಮ ಸದಸ್ಯರು ಒಬ್ರು ಹೇಳಿದ್ರು, ಏನು ಅಭಿವೃದ್ಧಿ ಮಾಡಕ್ಕಾಗಿಲ್ಲ ಅಂತ. ನಾವೇನ್ ಮಾಡಿದೀವಿ ಅಂತ ದೇವ್ರಿಗೊಂದು ಗೊತ್ತಿರತ್ತೆ. ನಾವು ಅಭಿವೃದ್ಧಿ ಮಾಡಿದೀವಿ, ಸುಮಾರು ಕಾಂಪೌಂಡ್ಗಳು ಮಾಡಿದೀವಿ. ಇಲ್ಲಿ ಮಾರಲ್ ಸ್ಕೂಲ್ಗೆ ಕಾಂಪೌಂಡೇ ಇರ್ಲಿಲ್ಲ. ಎಲ್ಲ ಯಾರಾದ್ರೂ ನೈಟ್ ಹೋಗ್ಬೋದಾಗಿತ್ತು, ಏನೇನೋ ಗಲೀಜೆಲ್ಲ ಮಾಡಿ ಬರ್ತಾ ಇದ್ರು. ಫುಲ್ಲು ಎಲ್ಲೂ ಜಾಗ ಇಲ್ದಿರೋ ಫುಲ್ ಕಾಂಪೌಂಡ್ ಮಾಡ್ಸಿದೀವಿ. ಮೇಲೆಪೇಟೆಯಲ್ಲಿ ಅಂಗನವಾಡಿ ಮಕ್ಕಳಿಗೆ ಅಡುಗೆ ಕೋಣೆ ಇರ್ಲಿಲ್ಲ, ಮಾಡ್ಸಿದೀವಿ. ನಮ್ಮ 4ನೇ ಬ್ಲಾಕಲ್ಲಿ ಅಂಗನವಾಡಿ ಇರ್ಲಿಲ್ಲ. ನಮ್ಮ ಸದಸ್ಯರು ನಮ್ಮ ಜೊತೆ ವಿನ್ ಆಗಿರೋ 4ನೇ ಬ್ಲಾಕ್ ಅವ್ರದೇ ಸ್ವಂತ ಜಾಗ ಕೊಟ್ಟು ಅಲ್ಲೊಂದು ಅಂಗನವಾಡಿ ಮಾಡ್ಸಿದೀವಿ. ಎಲ್ಲ ಮಾಡ್ಸಿದೀವಿ. ಏನು ರೋಡುಗಳು ಮಾಡ್ಸಿದೀವಿ, ಡ್ರೈನುಗಳು ಎಲ್ಲ. ಅಭಿವೃದ್ಧಿ ಇಲ್ಲ ಅನ್ನಕ್ಕಿಲ್ಲ. ಎಲ್ಲ ನಮ್ಮ ಮೆಂಬರ್ಗಳು ಸಹಕಾರ ಕೊಟ್ಟಿದ್ದಾರೆ, ನಾವು ಮಾಡಿದೀವಿ. ಅಧಿಕಾರ ಮಾಡಿಲ್ಲ ಅನ್ನಕ್ಕೇನಿಲ್ಲ. ನಾವು ಘಟಕ ಕೂಡ ನಿರ್ಮಾಣ ಮಾಡಿದ್ವಿ, ಹೈವೇಗೆ ಅದು ಹೋಗಿದೆ. ಕಾರಣಾಂತರಗಳಿಂದ ಹೋದಾಗ ಅಲ್ಲಿ ಮಾಡೋವಾಗ ಅಲ್ಲಿ ಮ್ಯಾಪ್ ಹಾಕಿ ಇಲ್ಲಿ ಹೈವೇ ಬರತ್ತಂತ ನೋಡಿ ಹೇಳಿದ್ರೆ, ಆಗ ಯಾರು ಅಧಿಕಾರಿಗಳು ಇರ್ತಾರೆ ಅವ್ರು ನಮ್ಗೆ ಸರಿಯಾದ ಮಾಹಿತಿ ಕೊಟ್ಟಿದ್ರೆ ನಾವು ಸರಿಯಾಗಿ ಆ ಜಾಗ ಬಿಟ್ಟು ಬೇರೆ ಕಡೆ ನಿರ್ಮಾಣ ಮಾಡ್ತಾ ಇದ್ವಿ. ಅದು ನಮ್ ತಪ್ಪಾಗಲ್ಲ, ನಾವು ಮಾಡಿದೀವಿ. ಆ ಅಮೌಂಟು ಹಂಗೆ ಉಳಿಕೆ ಮಾಡಿದೀವಿ. ನಾನು ಇದು ಈ ಎಲ್ಲ ಈ ಸಭೆಯಲ್ಲಿ ನಾನೇನ ಹೇಳಕ್ ಇಚ್ಛೆ ಪಡ್ತೀನಿ, ನಮ್ದು ತುಂಬಾ ದೊಡ್ಡ ಪಂಚಾಯ್ತಿ. ನಾನು ಕನ್ನಡ ಸಾಹಿತ್ಯ ಸಮ್ಮೇಳನ ನಾನು ಅಧ್ಯಕ್ಷ ಇದ್ದಾಗ ಇಲ್ಲಿ ಬೇತಮಂಗಲದಲ್ಲಿ ಆಯ್ತು. ಆ ಸಭೆಯಲ್ಲಿ ನಾನೇ ಖುದ್ದಾಗಿ ಹೋಗಿ ಮೇಡಮ್ಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ದಯವಿಟ್ಟು ಮೇಡಮ್, ನನ್ನ ಪಂಚಾಯತಿ ದೊಡ್ಡ ಪಂಚಾಯತಿ, 27 ಸದಸ್ಯರಿದ್ದೀವಿ, ದಯವಿಟ್ಟು ನಮಗೆ ಕಸ ವಿಲೇವಾರಿ ಘಟಕನ ಈ ರೀತಿ ಆಗಿದೆ, ನಮ್ಗೆ ಸಹಕಾರ ಕೊಟ್ಟು ಅಲ್ಲಿ ಜಾಗನ ಎಲ್ಲಾದ್ರೂ ಗುರುತಿಸ್ಕೊಟ್ಟು ನಮ್ಗೆ ಘಟಕ ಆಗ್ಬೇಕು ಅಂತ ಮಾಹಿತಿ ಕೊಟ್ಟಿದ್ದೀವಿ. ಈಗ ಎಷ್ಟೋ ಈ ಬೇತಮಂಗಲದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ನಮ್ ಕಸ ಈ ವಿಲೇವಾರಿ ಘಟಕ ಹಾಕಿದ್ರೆ ಅಲ್ಲಿ ಇಲ್ಲಿ ಜನಗಳು ಕಸ ಹಾಕ್ದಿರ ನಮ್ಮ ಬೇತಮಂಗಲ ಒಂದು ಸ್ವಚ್ಛ ಒಂದು ನಗರ ಆಗತ್ತೆ ಅಂತ ನಾನು ಎಲ್ಲಾ ಸದಸ್ಯರು ಇಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.